ನಮಸ್ಕಾರ ಫ್ರೆಂಡ್ಸ್, ನಮ್ಮ ಹೊರಗಳಿಗೆ ನುಚ್ಚಿಟ್ಟಿದೇವ್ರಿ, ನುಚ್ಚು ತಿರ್ಲಿಕತ್ತಾವ ನೋಡ್ರಿ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಮಸ್ತ್ ಇದ್ದೇವೆ ನೋಡ್ರಿ. ಇವ ಅನ್ನ ನೋಡ್ರಿ, ಇವ ಅವ್ನ ಲವರ್ ಆಂಟಿ ಹೊಲಕ್ಕೆ ಹೋಗ್ಯಾಡ್ರಿ, ಅವ್ನ ಬೆನ್ನ ಹತ್ತಿ ಇವ ನಡ್ದನ್ರಿ. ಇವ ಇದ್ರಿ ಗಜ್ಮ ಚಿಂತ್ಯಾಗ ಎತ್ಗಳಿಗೆ ಮೈಸಲಾಗ್ಯಾನ್ರಿ. ಇವ್ ನಮ್ಮ ನೋಡ್ರಿ, ಐಸ್ ಜೀವನ ನೋಡ್ರಿ ನಮ್ಮದು. ಅವ ಅನ್ನ ನೋಡ್ರಿ, ಅವ ಇಪ್ಪತ್ನಾಲ್ಕು ಗಂಟೆ ಅಂಟಿ ಚಿಂತೆಗೆ ಇರ್ತಾನ ನೋಡ್ರಿ ಬರೇ ರೀ. ಇವ ಇದ್ರ ಗಜ್ಮ ಚಿಂತೆಗಿದ್ರ ಎತ್ಕೊಳ್ ಮೇವ್ ಹಾಕಲಾಗ್ಯಾನ್ರಿ ಇವ ರೀ. ನಾವು ನಮ್ಮ ದೋಸ್ತರು ಹೊಲಕ್ಕೆ ಹೋಗೋದು ನಡ್ದೇವ್ ನೋಡ್ರಿ. ಅವ ಪೂರಾ ತೊಟ್ಟಲ್ ತುಂಬ್ಯಾ ನೋಡ್ರಿ ಅವ. ಇವ ಅಂತೂ ಕಪೂರ್ ಹಾರ್ದ, ಇವ ಒದ್ದಾಡ್ ಒದ್ದಾಡ್ ಕೊಯ್ತಿದ್ ನೋಡ್ರಿ ಇವ ರೀ.
ನಂಬಿದ ದೇವ್ರ ನನ್ನ ಕೈ ಹಿಡಿಲಿಲ್ಲ, ಪ್ರೀತಿ ಮಾಡಿದ ಹುಡುಗಿ ಕೈ ಕೊಟ್ಟಾಳಲ್ಲ.